ಫುಲ್ಲು ಧೂಳ ಇದೆ ನೋಡ್ರಿ ಗಾಳಿ. ನೋಡಗ ಏನಂದ್ರೆ ಏನು ಕಾಣಿಸ್ತಾ ಇಲ್ಲ ಮುಂದೆ. ಇದು ಮಳೆ ಅಲ್ಲ, ಮಂಜಲ್ಲ, ಏನಲ್ಲ, ಫುಲ್ ಗಾಳಿ ಐತಿ. ಮಾಸ್ಕ್ ಹಾಕ್ಯಂದಿರ್ಬೇಕು. ಈ ಗಾಳಿ ತಗೊಂಡ್ರೆ ಆಯ್ತು ಅಷ್ಟೇ. ಈಗ ಹೊಡಿತಾ ಇದೆ ಹಿಂದಕ್ಕೆ. ಏನು ಮಳೆ ಎಲ್ಲ ಏನಲ್ಲ, ಬರೀ ಗಾಳಿ ಬರ್ತಾ ಇದೆ. ಗಾಳಿ ಏನೇನೋ ಕಿತ್ಕೊಂಡು ಹೋಗ್ತಾ ಇದೆ ಇಲ್ಲಿ ಬೆಂಗಳೂರು ನೋಡ್ರಿ ಈಗ. ನೋಡ್ರಿ, ಓ ಮೈ ಗಾಡ್, ಸೇಮ್ ಡೆಲ್ಲಿಯಲ್ಲಿ ಐತಲ್ಲ, ಡೆಲ್ಲಿಯಲ್ಲಿ ಆಸ್ it is. ಡೆಲ್ಲಿಯಲ್ಲಿ ಯಾವ ಥರ ಇದೆ ವಾಯು ಮಾಲಿನ್ಯ, ಆಸ್ it is ನೋಡ್ರಿ ಇಲ್ಲಿ ಬೆಂಗಳೂರು. ನೋಡ್ರಿ ನೋಡ್ರಿ ಗಾಳಿ ಫುಲ್ ಧೂಳು ಇದು. ಇದೇನು ಮಂಜಲ್ಲ, ಮಳೆ ಅಲ್ಲ. ಮತ್ತೆ ಬಿಲ್ಡಿಂಗ್ ಕಾಣಿಸ್ತಾ ಇಲ್ಲ. ಅಲ್ಲಿರೋ ಬಿಲ್ಡಿಂಗ್ ಇಲ್ಲಿ ನಿಂತ್ರೆ ಕಾಣಿಸ್ತಾ ಇಲ್ಲ, ಫುಲ್ ಧೂಳಿದೆ, ಕಣ್ಣಲ್ಲಿ ಹೋಗ್ತಾ ಇದೆ. ಸುಮ್ಮನೆ ವಿಡಿಯೋ ಮಾಡಕ್ ಬಂದಿರೋದು ನೋಡ್ರಿ. ನೀರ್ ಬೇರೆ ಬರ್ತಾ ಇದೆ ಕಣ್ಣಲ್ಲಿ. ಫುಲ್ ಧೂಳು, ಗಾಳಿ. ಇದು ಯಾವ ರೀತಿ ಬೆಂಗಳೂರಲ್ಲಿ ಇದು ಕ್ರಿಯೇಟ್ ಆಗಿದೆ ಗೊತ್ತಿಲ್ಲ. ಆಗ್ತಾ ಇಲ್ಲ, ಆಗ್ತಾ ಇಲ್ಲ ಅಂದ್ರೆ ಆಗ್ತಾ ಇಲ್ಲ. ಇಲ್ಲ ಹೊರಗಡೆ ನಿಲ್ಲಕ್ ಆಗ್ತಾ ಇಲ್ಲ, ಆ ಥರ ಇದೆ. ಮಾಸ್ಕ್ ಹಾಕಿದ್ರೆ ಏನಾರ ಹಿಂಗ್ ಮಾಸ್ಕ್ ತೆಗೆದ್ರೆ ಅಷ್ಟೇ ಕತೆ. ಧೂಳಾಗ ಏನಂದ್ರೆ ಏನು ಕಾಣಿಸ್ತದೆ ನೋಡಿ, ಏನಂದ್ರೆ ಏನೇನು ಕಾಣಿಸ್ತದೆ. ಇದೇನು ದೂರ ಇಲ್ಲ, ಒಂದ್ ಸ್ವಲ್ಪ ಒಂದ್ ನೂರು ಇನ್ನೂರು ಮೀಟರ್ ಇದೆ. ಫುಲ್ ನೋಡಿ. ಮಾಸ್ಕ್ ಬೇಕೇ ಬೇಕು. ನೋಡ್ರಿ. ನೈಸ್. ಇದು ನಿಂತ್ಕೊಂಡು ವಿಡಿಯೋ ಮಾಡಕ್ ಆಗ್ತಲ್ಲ, ಆ ಥರ ಗಾಳಿ ಐತಿ ಇಲ್ಲಿ ಅಷ್ಟೇ. ಇದೇನ್ ಬೆಂಕಿ ಹಚ್ಚಿಲ್ಲ, ಏನ್ ಹಚ್ಚಿಲ್ಲ, ಯಾರು ಏನ್ ಹಚ್ಚಿಲ್ಲ. ಧೂಳ ಇದು, ಫುಲ್ ಧೂಳ ಎತ್ಕೊಂಡ್ ಬಂದಿದೆ. ಎಲ್ಲಿಂದ ಎತ್ಕೊಂಡ್ ಬಂದಿದೆ ಗೊತ್ತಿಲ್ಲ ಅದಾ. ಓಕೆ ಗಾಯ್ಸ್, ಬಾಯ್ ಬಾಯ್. ನೋಡ್ರಿ ನೋಡ್ರಿ ಇಲ್ಲಿ ನೋಡ್ರಿ. ಓ okay guys, bye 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 bye. ನಿಲ್ಲಕ್ಕಾಗ್ತಲ್ಲ, bye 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 bye. Guys ನೋಡಿ, ಮಳೆ ಬರ್ತಾ ಇದೆ, ಫುಲ್ ಮಳೆ. ಇಷ್ಟೊತ್ತವರೆಗೆ ಧೂಳ ಗಾಳಿ ಬಂದಿತ್ತು, ಈಗ ಫುಲ್ ಜೋರಾಗಿ ಮಳೆ ಬರ್ತಾ ಇದೆ. ಯಾವ ರೀತಿ ಇದೆ ನೋಡಿ. ನಮ್ಮ ಕಿಚನ್ನಾಗೆಲ್ಲ ಧೂಳು ಬಂದೈತಿ, ಎಲ್ಲ ಫುಲ್ ಕ್ಲೋಸ್ ಇದ್ರೆ ಕಿಚನ್ನಾಗ ಧೂಳು ಬಂದೈತಿ ನೋಡಿ. ನಮ್ಮ ಡೋರ್ ಎಲ್ಲ ಮುಚ್ಚಿದೀವಿ ಆ ಧೂಳಕ್ಕ. ತಡೆ ಮೇಲೆ ಇಲ್ಲಿ ನೋಡಿ, ಎಲ್ಲ ಇದು ಸಿಗ ಸಿಗ ಹೊರಗೆಲ್ಲ ನೋಡಗ. ಇಲ್ಲಿ ನೋಡಿ, ಇಲ್ಲಿಗ ಇಲ್ಲಿ ನೋಡಿ, ತಡಿ, ಇಲ್ಲಿ ನೋಡಿ,
ಒಂದ್ ಬಟ್ಟೆ ಹಾಕಿ ಬಿಡೋಕೈತ್ ನಾವು.
ಇದು ಧೂಳ ನೋಡಿ. ಇದು ಇದೈತಿ, ಸ್ಕ್ರೀನ್ ಐತಿ ಈ ಥರ ಹೆಂಗೈತಿ, ಜಾಲ್ರಿ ಐತಿ. ಜಾಲ್ರಿ ಇದ್ರೆ ಫುಲ್ ಧೂಳು ಬಂದೈತಿ ಎಲ್ಲ. ಈಗೆಲ್ಲ ಫುಲ್ ಒರೆಸ್ಬೇಕು ಇದನ್ನ. ಆಗ ಅಯ್ಯೋ ಅಯ್ಯೋ ಅಯ್ಯೋ. ಹಾ, ಫುಲ್ ಜೋರೈತೆ ಮಳೆ ನೋಡಕ್. ಇಲ್ಲಿ ಸಿಡಿತೈತಿ ನೀರೀಗ. ಅಲ್ಲಿ ಬಾಗಲ್ದಾಗ ಫುಲ್ ಬಂದ ನೀರು.
ಅದು ಕವರ್ ಆಗ್ಬೇಕಾಯ್ತತಿ.
ಕವರ್ ಅಲ್ಲ ನೋಡ್, ಅದೆಲ್ಲ ಒಂದ್ ತೆಗಿಯವನೆಲ್ಲ, ಚಮಚ ಎಲ್ಲ ತೆಗಿಯವನೆಲ್ಲ.
ಏ ಓ ರಾಮ ದೇವ್ರೇ.
ಅಲ್ಲ
ಏ ಯಾಕಲ್ಲಿ ನೋಡಿದ್ದು ಗೊತ್ತಾ ಮುಖಕ್ಕ? ಇಷ್ಟು ಒಳಗಿದ್ರು ನೋಡಿ, ಮುಖ ತೊಳೆದಂಗ ಇಬ್ಬರು ಇಬ್ಬರು ಆಗ್ತೈತಿ.
ಅಲ್ಲ, ಇಲ್ಲಿ ನೋಡ್ಬಾ, ಇಲ್ಲಿ ಹೆಂಗ್ ಬರಕೈತಿ ನೋಡಿ ನೀರ್. ಇಲ್ಲಿಗ ಫುಲ್ ನೋಡಕ ಡೋರಿಗೆ ಹೊಡ್ಕೊಂಡು ಬರಕೈತಿ ನೀರು.
ಅದು ಇದು ಒರ್ಸೋದ್ನೆಲ್ಲ ಒರ್ಸೋತ್ತಡೆ ಹೋಗಿಂತಡೆ.
ಅಲ್ಲಿ ಐತೆ, ಅಲ್ಲಿಗೆ ಹೋಗಕ್ಕಾಗಲ್ಲ ನೀನು. ನೋಡಕ ಫುಲ್ ಫುಲ್ ಅದು ಇದು ಇತ್ತಲ್ಲೇ ಒಂದು
ಅಯ್ಯ ಇಲ್ಲೇ ಐತೆ ಅದು, ಸಿದ್ರ ಮೇಲೆ ಐತಿ.
ಗಾಳಿ. ಗಾಳಿ ನೋಡ್ರಿ, ಕಾಲು ಒತ್ತೈತಿ ಈಗ. ಗಾಳಿ ಯಾವ ಥರ ಐತಿ ನಾನು ಎಲ್ಲಿ ಐತಿ ಮ್ಯಾಟ್?
ಓ ಮೈ ಗಾಡ್, ಅಲ್ಲಿವರೆಗೂ ಇಲ್ಲಿವರೆಗೂ ಬಂದೈತೆ, ಅಲ್ಲಿವರೆಗಲ್ಲ.
ಹಾಂ
ಲೈಟ್ ಆನ್ ಮಾಡ.
ಗೈಸ್, ಫುಲ್ಲು ಮಳೆ. ಏ ಈಗ ನಿಂತೈತೆ ನೋಡಿ ಬಾಲೆ, ಮಳೆ ನಿಂತೈತೆ ಹೋಬಾಲೆ. ನಿಧಾನ ಕೆಲವು, ನಿಧಾನ ಕೆಲವು, ಸಾವಕಾಶ ಸಾವಕಾಶ, ಜಾರಿಗಿರಿ ಮತ್ತೆ ಬಿದ್ದಿ. ಓ ಜಲ್ದಿ ಬಾ, ಜಲ್ದಿ ಬಾ. ಆ ಇದು ಡೋರ್ ಮುಚ್ಚಾಕತ್ತ ನೋಡಿ ಕಿಡಿ.
ಅಮ್ಮ ಚಳಿ,
ಇದು ವರ್ಷ ವರ್ಷ ಫಸ್ಟ್ ಇದು ವರ್ಷ ಇದು ಇದು ಇತ್ತಲ್ಲ ತಾಡ್ಪಲ್,
ಏ ಮುಚ್ಚು, ಚಳಿ ಬರ್ತ, ಮುಚ್ಚು
ತಾಡ್ಪಲ್ ಇತ್ತಲ್ಲ ಮೇ.
ಮುಚ್ಚು ಮಾರಾಯ.
ತಡಿ ತಡಿ, ಜಾ ಗಾಳಿ ಬಂದಿಲ್ಲ ತಡಿ, ಇನ್ನ ಗಾಳಿ ಅದು ಕಮ್ಮಿ ಆಗೈತಿ. ತಾಡ್ಪಲ್ ಇತ್ತಲ್ಲ ತಾಡ್ಪಲ್.
ಅದೇ ಕಡೆ ಓಡೈತೆ.
ನೋಡಿ ಗಾಯ್ಸ್, ಮಾಕಕ್ ಮಾಸ್ಕ್ ಹಾಕೊಂಡಿಲ್ಲ ಅಂದ್ರೆ ನೆಗಡಿ ಆಗೈತೆ ಆಲ್ರೆಡಿ ನನಗೆ ಒಂದ್ ಸ್ವಲ್ಪ. ಆ ಧೂಳ ಕೂಡ ನೆಗಡಿ ಇಮ್ಮಿಡಿಯೇಟ್ ಆಗಿ ಬಂದೈತಿ.
ಚಳಿ ಇಲ್ಲಿ ನೋಡಿ, ನೀರು ಇಲ್ಲಿಗೆ.
ಎಲ್ಲಿ?
ಆ ಡೋರ್ ತೆಗೆದು ಇಲ್ಲಿ ಬಂದ್ರ
ತಡಿ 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 ತಡಿ. ಸೋಫಾ ಫುಲ್ ಹೋಯ್ತಾ?
ಅಲ್ಲಿಂದ ಇಲ್ಲಿಗೆ.
ಸೋಫಾಗ ನೀರು ಎಲ್ಲಿ ಬಂದ ನೀರು ಇಲ್ಲಿ?
ಇಲ್ಲಿ ಸರಿ ಇದು ಗೊತ್ತಾ, ಡೋರ್ನ ಓಪನ್ ಮಾಡಿದ್ರೆ ಇಲ್ಲಿದೆ ನೀರು.
ಅದು ಅಲ್ಲಿ ಕಿಚನ್ ಎಲ್ಲ ಚಮಚ ಎಲ್ಲ ತೆಗೆದು ಅಲ್ಲಿ ತೊಳ್ಯಾಕ ಫಸ್ಟ್. ಫುಲ್ ಡಸ್ಟ್ ಬಂದೈತಿ ಇಲ್ಲಿ.
ವಾ ದೇವ್ರೆ, ಬಾಯಿ ಕ್ಲೀನ್ ಮತ್ತೆ
ಇದು ಹೆಂಗರೇ ಗಾಳಿ ಇದಕ್ಕೆ?
ಅಲ್ಲೆಲ್ಲ ಫುಲ್ ಬಿಡಾಯ್ತದ.
ಹಾ, ಇಲ್ಲಿ ಏನ್ರ ಮತ್ತೆ ಇದ್ರ ಮ್ಯಾಗ ಇಲ್ಲಿ ಮೇಲೆ ಬಂದಿಲ್ಲ ಇದಕ್ಕ.
ಇಷ್ಟು ಓಪನ್ ಐತಲ್ಲ, ಎಷ್ಟು ಹಿಂಗ್ ಒಂದೇ ಐತೆ ಅದು ಹಿಂಗೆ. ಯವ್ವ ಚಳಿ.
ಅದು ಹೆಂಗಾರ ಮಾಡಿ ಮುಚ್ಚಬೇಕಮ್ಮಿ ಅದನ್ನು.
ಅದು ಫಸ್ಟ್ ನಾ ಮಳಿ ಬರ್ತಂತ ಹೇಳಿ ಕವರ್ ಎಲ್ಲಿದ್ವಿ ನಾವು.
ನಾನು ಮುಂಜಾನೆ ಎಲ್ಲ ಇವತ್ತು ವೆದರ್ ಐತೆ ಹಂಗೈತೆ ಅಂತೇಳಿ, ಮಳೆ ಬರ್ತಂತೇಳಿ,
ಅಲ್ಲ, ಕವರ್ ನೆನ್ಪು ಮಾಡಿದ್ರು ಮತ್ತೆ.
ಮಳೆ ಬಂದೇ ಬರ್ತಂತ ಹೇಳಿಲ್ಲ. ಶಪ್ಪರಿಗೆ ನೋಡಿ ಫ್ರೆಂಡ್, ಬೆಂಗಳೂರಲ್ಲಿ ಇವತ್ತು ಫುಲ್ ಮಳೆ ಆಗ್ತಾ ಇದೆ. ಮಳೆ ಹಾಕೈತಂದ್ರೆ ಅದು ಮುಂಚೆ ಗಾಳಿ ನೋಡ್ರಿ ನೀವು, ಆಗಲ್ಲ ಆ ಥರ ಐತಿ ಗಾಳಿ ಫುಲ್. ಹೆಂಗ ತಗೊಂಬಂತಂದ್ರೆ ಅದು ಗಾಳಿ. ನಾನು ಮಾಸ್ಕ್ ಎಲ್ಲರ ಮುಂಚೆ ಒಂದು ವಿಡಿಯೋ ಮಾಡಿದ್ದೆ, ಅದು ಏನಾಯ್ತಂದ್ರೆ ಕೋಲ್ಡ್ ಆಗ್ಬಿಟ್ಟಿತ್ತು, ಕೋಲ್ಡ್ ಹೋಗಿ ಕಫ ಆಗ್ಬಿಟ್ಟಿತ್ತು. ವಾಪಸ್ ಮಾಸ್ಕ್ ಮತ್ತೆ ವಿಡಿಯೋ ಮಾಡಿದ್ದೆ. ಆ ಥರ ಐತೆ ಆ ಗಾಳಿ ಕುಡಿದ್ರೆ ಇಮ್ಮಿಡಿಯೇಟ್ ಆಗಿ. ಗಾಯ್ಸ್, ಇವಾಗ ಉತ್ತರ ಕರ್ನಾಟಕ ಸ್ಟೈಲ್ ಗಿರ್ಮಿಟ ಗಿರ್ಮಿಟ ಮಾಡ್ತಾಯಿದ್ವಿ ನೋಡ್ರಿ. ಗಿರ್ಮಿಟ ಜೊತೆಗೆ ಚಾ. ಮಳೆ ಅಂಕಾರ ಹೊಡಿತು ಇಷ್ಟತನ ಬೇಯಿಸಿ, ಧೂಳ ಗಾಳಿ ಮಳೆ ಎಲ್ಲ ಬಂತು. ಇವಾಗ ಒಂದು ಸ್ವಲ್ಪ ನೋಡ್ರಿ, ಇಷ್ಟೊತ್ತನ ಹೆಂಗಿತ್ತು ಧೂಳ, ಇವಾಗ ನೋಡಿ ಮಳೆ ಬರಕೈತಿ. ಸಾನು ಮಳೆಗೆ ಬಂದಳ. ಸಾನು ಮಳೆಗೆ ಬಂದೆ, ಮಳೆಗೆ ಬಂದೆ ಮಾ.
ನಾನು ಕರ್ಕೊಂಡ್ ಬರ್ತೀನಿ ಅಂತ ಹೇಳಿದ್ದೆ
ಇರ್ಲಿ ತಗೋ, ಹೆಂಗ ಬಂದಾಳ ಆಕಿ. ಇವಾಗ ನೀನು ರೆಡಿ ಮಾಡಿ ಗಿರ್ಮಿಟನ್.
ನಿನ್ ಹೋಗ್ಬಾಕ. ಸಾನ್ವಿ ನೀ ತಿಂತೀಯನಮ್ಮ?
ಹಾಂ, ಆಕಿಗೆ ಸ್ವಲ್ಪ ಮಾಡು ಮತ್ತೆ. ಎಲ್ಲ ಧೂಳಾಗೈತಿ, ವಾರಿಸ್ಬೇಕು ಮನೆ ಎಲ್ಲ. ಹಾಂ, ತಟ್ಟೆಯಲ್ಲಿ ಧೂಳ ಸುಳ್ಳು ಹೇಳಿದಾರೆ ನೋಡ್ರಿ. ಈಗ ಧೂಳ ಕಾಣಿಸ್ತಾ ಇದೆಯಾ? ಧೂಳ ಫುಲ್ಲು. ಗಿರ್ಮಿಟ ರೆಡಿ ಆಗ್ತಿದೆ, ಬನ್ನಿ ರೆಡಿ ಆದ್ಮೇಲೆ ತಿನ್ನಮ್ಮ. ಸಾನ ತಮ್ಮ ಸಾನ ಗಿರ್ಮಿಟ ಇಲ್ಲ ಗಿರ್ಮಿಟ ಬಂತು ನೋಡ್ರಿ. ಸ್ವಲ್ಪ ಕಲರ್ ಡಲ್ ಆಗೈತೆ ಯಾಕೆ ಗಿರ್ಮಿಟದ್ದು?
ಜಾಸ್ತಿ ತಿನ್ಬಾರ್ದು,
ಹಾಂ, ಕಲರ್ ಡಲ್ ಆಗೈತೆವ ನೋಡಿ ಹೆಂಗೈತೆ.
ಜಾಸ್ತಿ ಕಲರ್. ಲೈಟ್ ಹಾಕಿದ್ದೆ ನಾನಾ, ನೀನ ಲೈಟ್ಗೆ ಆಪೋಸಿಟ್ ಕುತ್ಕೊಂಡಿದ್ದೆ.
ಇಲ್ಲ, ಅದು ಸ್ವಲ್ಪ ಕಲರ್ ಆದ್ರೆ ಡಲ್ ಐತಿ.
ಚೆನ್ನಾಗೈತೆ ಸಮ.
ಹ್ಞೂ
ಹ್ಞೂ ಅಷ್ಟು ಖಾರ ಇಲ್ಲ.
ಚಾ ಮಾಡಕ್ಕೆ
ಈಗ ಮಾಡ್ಬೇಕು.
ಒಂದು ಲೆಕ್ಕಕ್ಕೆ ಬೇಸಾಗೈತಿ. ಇನ್ನೂ ಸ್ವಲ್ಪ ಸೇರವಾಗಿದ್ರೆ ಕರೆಕ್ಟ್ ಹಾಕಿತ್ತು. ಫ್ರೆಂಡ್ಸ್, ಮತ್ತೆ ಮಳೆ ಬರ್ತಾ ಇದೀವಿ ಹೊರಗ. ಇವತ್ತೇನು ಬಿಡಂಗೆ ಕಾಣಲ್ಲ ಮಳೆ,
ನೀನು ಹೆಂಗೆ ಹೋಗ್ತಿ ಡ್ಯೂಟಿ?
ಇವತ್ತು ಬರುತ್ತ ಅಂತ ಹೇಳಿದ್ರು.
ಅಲ್ಲ, ಡ್ಯೂಟಿ ಹೆಂಗೆ ಹೋಗ್ತೀಯಪ್ಪ? ನೀನು ನಡ್ಕೊಂಡು ಹೋಗ್ಬೇಕು ಅಲ್ಲಿವರೆಗೂ.
ಇದನ್ನ ಹಾಕ್ಯದ ಹೊಡೋದು ರೈನ್. ಸರಿ ಸಾನ ಓಪನ್ ಮಾಡು ನೋಡ್ರಿ ಈಗ ಮಳೆ ಫುಲ್ ಬರ್ತಾ ಇದೆ ಫ್ರೆಂಡ್ಸ್. ನಿಮ್ಮೂರಲ್ಲಿ ಬರ್ತಾ ಇದೆಯಾ? ಕಮೆಂಟ್ ಮಾಡ್ರಿ. ಇವತ್ತಂಕರ್ ಬೆಂಗಳೂರು ಹುಚ್ಚು ಬಿಡ್ಸಕತೈತಿ. ಆವಾಗಲೇ ಗಾಳಿ ಹುಚ್ಚು ಬಿಡಿಸ್ತಿ, ಈಗ ಮಳೆ ಹುಚ್ಚು ಬಿಡ್ಸಕತೈತಿ. ಗೊತ್ತಿಲ್ಲ ಎಷ್ಟೊತ್ತರಿಗೆ ಬರುತ್ತೆ. ನಾನು ಡ್ಯೂಟಿ ಹೋಗ್ಬೇಕು, ನೈಟ್ ಡ್ಯೂಟಿ. ಇದು ಏನೋ ಮಾಡತ್ ಬಿಡಪ್ಪ.
ಸರ್ ನೋಡ ಅಪಾರ್ಟ್ಮೆಂಟ್ ಅಲ್ಲಿ ಏನ್ ಮಾಡತ್ತ?
ಏನು ಕಾಣಿಸ್ತಿಲ್ಲ.
ಆವಾಗಲೇ ಏನೋ ಕಾಣಿಸ್ಲಿಲ್ಲ ಅಲ್ಲಿ, ಹಂಗತಿ ಇತ್ತು
ಕಾಣಿಸ್ತಾ ಇಲ್ಲ.
ಅವಾಗಲೇ. ಏನೇನಂದ್ರೆ ಏನೇನೋ ಕಾಣಿಸಿಲ್ಲ. ಓಕೆ ಗೈಸ್, ಗಿರ್ಮಿಟ ತಿಂದು
ಬಜ್ಜಿ ಇರ್ಬೇಕೈತ,
ಸಿಗ್ತೀನಿ ನಿಮಗೆ.
ಬಜ್ಜಿ ಇರ್ಬೇಕೈತಿ ಅದಕ್ಕ.
ಬಜ್ಜಿ ಮಾಡಂತೆ ಗಾಯ್ಸ್. ಮಳೆ ಬಿಡ್ತಾ ಇಲ್ಲ, ಫುಲ್ ಅಂದ್ರೆ ಫುಲ್ ಬರಕಾಯ್ತು ಮಳೆ. ಇವಾಗ ಗಾಳಿ ಒಂದು ಸ್ವಲ್ಪ ಅಂದ್ರೆ ಒಂದು ಸ್ವಲ್ಪ ಇಲ್ಲ, ಒಂದು ಚೂರು ಇಲ್ಲ. ನನ್ನ ಮಗಂದು ಅವಾಗ ಗಾಳಿ ಬಂತು. ನಂಗೆ ಏನಾಗ್ಬಿಡ್ತು ಅಂದ್ರೆ ಕೋಲ್ಡ್ ಆಗ್ಬಿಡ್ತದೆ. ಒಂದು ಚೂರು ಮುಂಚೆ ಒಂದು ವಿಡಿಯೋ ಮಾಡಾಗ ಫುಲ್ ಹೋಗ್ಬಿಟ್ಟಿತ್ತು ಒಳಗಡೆ, ಹಂಗತಿ ಇತ್ತು ಗಾಳಿ ಅದು. ಅದು ಏನಾದ್ರೆ ಆ ಗಾಳಿಯಲ್ಲಿ ಏನಾರ ಒಂದು ಹತ್ತು ನಿಮಿಷ ಇದ್ದು ಬಿಟ್ಟಿದ್ರೆ ಸೀದಾ ಹಾಸ್ಪಿಟಲ್, ಆ ಥರ ಗಾಳಿ. ಇವಾಗ ಏನು ಗಾಳಿ, ಗಾಳಿ ಬರೋಕ್ಕಿಂತ ಮುಂಚೆ ಈ ಥರ ಮಳೆ ಬಂದ್ಬಿಟ್ರೆ ಏನೂ ಆಗ್ತಾ ಇದ್ದಿಲ್ಲ. ಇದು ನೋಡ್ರಿ, ಈಗ ಮಳೆ ಐತಿ, ಒಂದು ಚೂರು ಗಾಳಿ ಇಲ್ಲ, ಫುಲ್ ಜೋರ್ ಐತಿ ಮಳೆ. ನೀರೆಲ್ಲ ನಿಂತ ನೋಡಿ, ಕೆಳಗಡೆ ನೀರು ನಿಂತಿದೆ. ಸಾನೆ ಈ ಕಡೆ ಬಾ.
ಅಪ್ಪ.
ಹಂಗ ಅಲ್ಲೆಲ್ಲ ಮೋರಿ ಫುಲ್ ಹರಿಯಕತೈತಿ ತುಂಬಿ. ಈಗ ಗಟ್ರ ಫುಲ್ ತುಂಬ್ಕೊಂಡು ಹರಿಯಕತೈತಿ, ಆ ಥರ ಮಳೆ ಇದೆ.
ಸೈಡ್.
ನಿಮ್ಮ ಕಡೆ ಎಲ್ಲೆಲ್ಲಿ ಮಳೆ ಬರ್ತಾ ಇದೆ ಕಮೆಂಟ್ಸ್ ಮಾಡ್ರಿ, ನೋಡೋಣ. ಯಾವ್ಯಾವ ಊರಲ್ಲಿ ಮಳೆ ಬಂದಿದೆ ಅಂತ ಗೊತ್ತಾಗತ್ತೆ ಇವತ್ತಿನ ದಿವಸ. ಆ್ಯಕ್ಚುಲಿ ನಿನ್ನೇನು ಹೇಳಿದ್ರು ವೆದರ್ ರಿಪೋರ್ಟ್ ಅವರು, ಇವತ್ತು ಮಳೆ ಬಂದೇ ಬರುತ್ತೆ ಶನಿವಾರ ಬೆಂಗಳೂರಿಗೆ ಅಂತಂದೇಳಿ. ಬಂದೈತೆ ಮಳೆ, ಬಿಡಲ್ಲ ಇದು ಇವತ್ತು ರಾತ್ರಿ ಅಂದ್ರೆ ಬಿಡಲ್ಲ. ಹಾ ಟೀ ಕುಡಿಯೋಣ. ಮಳೆಯಾಗ ಗಿರ್ಮಿಟ ತಿಂದಿದ್ದಾಯ್ತು, ಚಾ ಕುಡ್ದು ಚಾ ಕುಡ್ದು ಅಲ್ಲಿ ನೋಡ್ರಿ, ಅಲ್ಲಿ ಹೆಂಗ ಫುಲ್ ಅಂದ್ರೆ ಫುಲ್ ಮೋರಿ ಕಿತ್ ಕಿತ್ಕೊಂಡು ಹೋಗೈತೆ ಇಲ್ಲೆಲ್ಲ ನೋಡಗ. ನೀರಾಗ ಜೂಮ್ ಮಾಡೀನಿ, ಕಾಣಿಸುತ್ತಿಲ್ಲ, ಗೊತ್ತಿಲ್ಲ ನೋಡಗ. ಮಳೆ ಬಿಡಲ್ಲ ಇವತ್ತು. ನಾನು ಡ್ಯೂಟಿಗೆ ಬೇರೆ ಹೋಗ್ಬೇಕು, ನೋಡೋಣ ಹೆಂಗಾಗತ್ತೆ. ಆ ಥರ ಮಾಡುವ. ನಮ್ಮ ಆಫೀಸ್ನಾಗೆಲ್ಲ ಗಿಡ ಬಿದ್ದವು, ಆ ಥರ ಜೋರು ಗಾಳಿ ಬರೈತೆ. ನಮ್ಮ ಆಫೀಸ್ನಾಗ ಫುಲ್ ಒಂದ್ ಎರಡು ಗಿಡ ಬಿದ್ದವು. ತಂಬಮ್ಮ ಚಾನ, ಚಾ ಕುಡಿದು ಬಿಡಲ್ಲ ಸಣ್ಣ.
ನೀನ್ ಡ್ಯೂಟಿಗೆ ಹೆಂಗ ಹೋಗ್ತೀಯಪ್ಪ?
ನಾನು ಡ್ಯೂಟಿಗೆ ರೈನ್ ಕೋಟ್ ಹಾಕ್ಯಂಡು ಹೋಗ್ತೀನಿ ಆರಾಮಾಗಿ, ಬಸ್ಸಿಗೆ ಹೋಗ್ತೀನಿ, ಅಲ್ಲಿ ತನಕ ನಡ್ಕೊಂಡು ಹೋಗ್ತೀನಿ.
ಬಾ.
ಓಯ್,
ಹ್ಞೂ ಚಾ ತಂಬ.
ಇನ್ನು ಸ್ವಲ್ಪ ಬೇಕಾ?
ಬೇಡ, ಸಾಕು ಸಾಕು ಸಾಕು.
ಇರು ಇರಮ್ಮ, ನಿಂಗೆ ಹಾಲು ಬಿಸಿ ಇರ್ತೀನಿ.
ಬನ್ನಿ ಚಾ ಕುಡಿಯೋಣ.
ಓಕೆ ಫ್ರೆಂಡ್ಸ್, ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಮತ್ತೆ ನಾಳೆ ನೋಡ್ರಿ ನಮ್ಮ ಟೀ. ಮತ್ತೆ ನಾಳೆ ಸಿಗ್ತೀನಿ. ಬಾಯ್ ಬಾಯ್.